Hello my dear learners, I am Vinayak and I welcome you all to the Bold Learners YouTube channel. So ಈಗ ಈ ಒಂದು ವಿಡಿಯೋದಲ್ಲಿ ದಿನಾಂಕ ಏಪ್ರಿಲ್ 5, 2025ರಂದು ನಡೆದಂತಹ ಸೈನಿಕ ಶಾಲೆ ಪ್ರವೇಶ ಪರೀಕ್ಷೆಯ ಇಂಗ್ಲೀಷ್ ವಿಷಯದ ಕೀ ಉತ್ತರಗಳನ್ನ ನೋಡೋಣ. ಓಕೆ, ಆಲ್ರೆಡಿ ನಾವೀಗ ಕನ್ನಡ ವಿಷಯದ್ದು, ಆಮೇಲೆ ಇಂಟೆಲಿಜೆನ್ಸ್ ಅಥವಾ ಬೌದ್ಧಿಕ ಸಾಮರ್ಥ್ಯ ವಿಷಯದ್ದು, ಆಮೇಲೆ ಗಣಿತ ವಿಷಯದ್ದು, ಆಮೇಲೆ ಸಾಮಾನ್ಯ ಜ್ಞಾನ ವಿಷಯದ್ದು ಕೀ ಉತ್ತರಗಳನ್ನ ಆಲ್ರೆಡಿ ವಿಡಿಯೋ ಮಾಡಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದೇವೆ. ಓಕೆ, ಸೊ ನೀವು ಆ ವಿಡಿಯೋಗಳನ್ನ ಸಹ ನೋಡ್ಬೋದು. ಓಕೆ, ಆಮೇಲೆ ಈಗ ನಾನು ಈ ಒಂದು ಕ್ವಶನ್ ಪೇಪರ್ ಏನು ಸಾಲ್ವ್ ಮಾಡ್ತಿದ್ದೇನೆ, ಸೊ ಇದರ ವರ್ಷನ್ ಕೋಡ್ ಎ ಆಗಿದೆ. ಓಕೆ, ಸೊ ನಿಮ್ಮ ವರ್ಷನ್ ಕೋಡು ಎ ಆಗಿರ್ಬೋದು, ಬಿ ಆಗಿರ್ಬೋದು, ಸಿ ಆಗಿರ್ಬೋದು ಅಥವಾ ಡಿ ಆಗಿರ್ಬೋದು. ಓಕೆ, ಯಾವುದೇ ವರ್ಷನ್ ಕೋಡ್ ಇರಲಿ, ಅದರಲ್ಲಿ ಎಲ್ಲ ಪ್ರಶ್ನೆಗಳು ಸೇಮ್ ಇರ್ತವೆ. ಆದರೆ ಬೇರೆ ಬೇರೆ ವರ್ಷನ್ ಕೋಡ್ಗಳಲ್ಲಿ ಕ್ವಶನ್ಗಳನ್ನು ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಓಕೆ, ಮಕ್ಕಳು ಕಾಪಿ ಮಾಡಬಾರ್ದು ಅಂತ ಹೇಳಿ ಪ್ರಶ್ನೆಗಳನ್ನು ಹಿಂದು ಮುಂದಾಗಿ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈಗ ನಾನು ಸಾಲ್ವ್ ಮಾಡುತ್ತಿರುವಂತಹ ಏನು ಪ್ರಶ್ನೆ ಪತ್ರಿಕೆ ಇದೆ, ಸೊ ಇದರ ಉತ್ತರಗಳನ್ನು ಸಹ ನೀವು ನಿಮ್ಮ ಉತ್ತರಗಳನ್ನ ಕಂಡುಕೊಳ್ಳಲು ಉಪಯೋಗಿಸ್ಬೋದು. ಓಕೆ, ಸೊ ಹಾಗಿದ್ರೆ ಈಗ ಮೊದಲನೆಯ ಪ್ರಶ್ನೆಯಿಂದ ಸಾಲ್ವ್ ಮಾಡೋಣ. ಇಂಗ್ಲೀಷ್ ಲ್ಯಾಂಗ್ವೇಜ್ನ ಮೊದಲನೇ ಪ್ರಶ್ನೆಯನ್ನು ನೋಡಿ. ಸೊ ಏನು ಇದೆ ಅಂತಂದರೆ ಇಲ್ಲಿ ಈ ಥರ ಒಂದು ಪ್ಯಾಸೇಜನ್ನು ಕೊಟ್ಟಿರ್ತಾರೆ. ಓಕೆ, ಈ ಪ್ಯಾಸೇಜನ್ನು ಓದಿ ಸೊ ಅದಕ್ಕೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೊಟ್ಟಿರ್ತಾರೆ. ಓಕೆ, ಸೊ ಅದನ್ನು ನೀವೀಗ ಸಾಲ್ವ್ ಮಾಡಬೇಕು. ಈಗ ನಾನು ಈ ಪ್ಯಾಸೇಜನ್ನು ಓದೋಲ್ಲ, ಜಸ್ಟ್ ಕೀ ಆನ್ಸರ್ಗಳನ್ನ ಹೇಳ್ತಾ ಹೋಗ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಡಿಯೋ ಮಾಡ್ತೀನಿ, ಪೂರ್ತಿಯಾಗಿ ವಿವರಣೆ ಇರುವಂಥದ್ದು. ಆವಾಗ ಪ್ಯಾಸೇಜನ್ನು ಓದಿ ಅರ್ಥ ಮಾಡಿಕೊಂಡು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಓಕೆ, ಸೊ ಹಾಗಾದರೆ ಈಗ ಮೊದಲನೇ ಪ್ರಶ್ನೆಯನ್ನು ನೋಡಿ. ಏನಿದೆ ಅಂತಂದರೆ, according to the author which is the easiest art ಅಂತ ಕೇಳಿದ್ದಾರೆ. ಆಪ್ಷನ್ಗಳು exchanging thoughts, painting, hobby, music ಅಂತ ಇದೆ. ಓಕೆ, ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1ನಲ್ಲಿರುವಂತಹ ಎಕ್ಸ್ಚೇಂಜಿಂಗ್ ಥಾಟ್ಸ್ ಅನ್ನುವಂಥದ್ದು. ಹಾಗೆ ಎರಡನೇ ಪ್ರಶ್ನೆಯನ್ನು ನೋಡಿ. How can you become popular ಅಂತ ಕೇಳಿದ್ದಾರೆ. Options by talking about our hobbies, by discussing about death, by talking about listeners hobbies, by discussing about education ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ by talking about listeners hobbies ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮೂರನೇ ಪ್ರಶ್ನೆಯನ್ನು ನೋಡಿ. On the basis of the author's view which statement is not true ಅಂತ ಕೇಳಿದ್ದಾರೆ. ಆಪ್ಷನ್ಗಳು talking can be a means of pleasure, talking costs nothing, doctors are willing to listen to our miseries and sickness, knowing how to say is not as important as what to say ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 4ನಲ್ಲಿರುವಂಥದ್ದು. ಓಕೆ, ಹಾಗಾದರೆ ನಾಲ್ಕನೇ ಪ್ರಶ್ನೆಗೆ ಹೋಗೋಣ.
ಏನಿದೆ ನಾಲ್ಕನೇ ಪ್ರಶ್ನೆ ಅಂತಂದರೆ, find a word from para 1. Find a word from para 1 which means within reach ಅಂತೇಳಿ. ಓಕೆ, ಇಲ್ಲಿ ಸೈಡ್ಗಡೆ ಏನು ಪ್ಯಾಸೇಜನ್ನು ಕೊಟ್ಟಿದ್ರು ಅದರಲ್ಲಿ ಪ್ಯಾರಾ 1 ಓದಬೇಕು ನೀವು. ಅದರಲ್ಲಿ ವಿತಿನ್ ರೀಚ್ ಎಂಬ ಪದಕ್ಕೆ ಒಂದು ಸಮಾನಾರ್ಥಕ ಪದ ಅಥವಾ ಇದೇ ಅರ್ಥ ನೀಡುವಂತಹ ಪದವನ್ನು ನೀವು ಹುಡುಕಬೇಕು. ಆಪ್ಷನ್ಗಳು ಚೀಫು, ಆಕ್ಸೆಸಿಬಲು, ಫೆಲೋ, ಟೀಚೇಬಲ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಕ್ಸೆಸಿಬಲ್ ಅನ್ನುವಂಥದ್ದು. ಐದನೇ ಪ್ರಶ್ನೆಗೆ ಹೋಗೋಣ. Fill in the blank by choosing the correct word ಅಂತ ಇದೆ. ಓಕೆ, ಏನಪ್ಪ ಅಂದರೆ ಫಿಲ್ ಇನ್ the blank ಇದೆ. It is important for children to dash good manners ಅಂತ ಇದೆ. ಆಪ್ಷನ್ಗಳು ಪ್ಲೀಸ್, ಬೋರ್, ಅವಾಯ್ಡ್, ಕಲ್ಟಿವೇಟ್ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಕಲ್ಟಿವೇಟ್ ಅನ್ನುವಂಥದ್ದು. ಅಂದರೆ it is important for children to cultivate good manners ಅನ್ನುವಂಥದ್ದು. ಆರನೇ ಪ್ರಶ್ನೆ ನೋಡೋಣ. ಸೊ ಆರನೇ ಪ್ರಶ್ನೆ ಏನಿದೆ ಅಂತಂದರೆ, ಸಾರಿ ಈ ಸೈಡ್ ಇದೆ. ಓಕೆ, ಆರನೇ ಪ್ರಶ್ನೆ ಏನಿದೆ ಅಂತಂದರೆ, choose the correct articles from the given option ಅಂತ ಇದೆ. ಓಕೆ, ಇದರಲ್ಲಿ ರಾಹುಲ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ, intelligent son of dash poor farmer ಅಂತ ಇದೆ. ಓಕೆ, ಇದರಲ್ಲಿ ಆರ್ಟಿಕಲ್ಗಳನ್ನ ಕೊಟ್ಟಿದ್ದಾರೆ, ಆ್ಯನ್, ಎ, the, an, ಇದೇನು ಎ, the, an, an ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 1ನಲ್ಲಿರುವಂತಹ ಆ್ಯನ್ ಮತ್ತು, ಒಂದು ನಿಮಿಷ, ಆಪ್ಷನ್ 1ನಲ್ಲಿರುವಂತಹ ಆ್ಯನ್ ಮತ್ತು ಎ ಅನ್ನುವಂಥದ್ದು. ಅಂದರೆ Rahul is an intelligent son of a farmer ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಏಳನೇ ಪ್ರಶ್ನೆಯನ್ನು ನೋಡಿ. ಏನಿದೆಪ್ಪ ಅಂದರೆ ಏಳನೇ ಪ್ರಶ್ನೆ, find the blank by choosing the most suitable word. Okay, ಈ ವರ್ಲ್ಡಲ್ಲಿ ಇಲ್ಲಿ ಫಿಲ್ ಮಾಡ್ಬೇಕು ನಾವಿಲ್ಲಿ. Okay, Charu's handwriting is dash I am unable to read it ಅಂತ ಇದ್ದಾರೆ. Okay, I am unable to read it ಅಂತಂದರೆ ನನಗೆ ಓದಲು ಸಾಧ್ಯವಾಗ್ತಿಲ್ಲ ಅಂತೇಳಿ. ಓಕೆ, ಸೊ ಹಾಗಾದರೆ ಓದಲು ಸಾಧ್ಯವಾಗ್ತಿಲ್ಲ ಅಂದರೆ ಆ ಹ್ಯಾಂಡ್ ರೈಟಿಂಗು ತುಂಬ ಕೆಟ್ಟದ್ದಾಗಿರಬೇಕು. ಓಕೆ, ಸೊ ಹಾಗಾದರೆ ಇಲ್ಲಿ ಏನು ತುಂಬಬೇಕಪ್ಪ ಅಂತಂದರೆ ಇಮಿಗ್ರಂಟ್, ಇಲಿಜಿಬಲ್, ಆಂಬಿಜಿಯಸ್ ಅಂದರೆ ಎಲಿಜಿಬಲ್ ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇಲ್ಲೆಜಿಬಲ್ ಅನ್ನುವಂಥದ್ದು. ಓಕೆ, ಇಲ್ಲೆಜಿಬಲ್ ಅಂತಂದರೆ ಓದಲು ಬಾರದೇ ಇರುವಂಥದ್ದು. ಓಕೆ, ಅಷ್ಟೊಂದು ದುಂಡಾಗಿ ಇಲ್ಲ ಅನ್ನುವಂಥದ್ದು ಅರ್ಥ ಕೊಡ್ತದೆ ಇಲ್ಲಿಜಿಬಲ್ ಅಂಥೇಳಿ. ಓಕೆ, ಎಂಟನೇ ಪ್ರಶ್ನೆಯನ್ನು ನೋಡಿ. ಇದು ಸಹ ಫಿಲ್ ಇನ್ the ಬ್ಲ್ಯಾಂಕಿಗೆ ಸಂಬಂಧಪಟ್ಟಿದ್ದು. Fill in the blank with the correct form of the verb ಅಂತ ಹೇಳಿದ್ದಾರೆ. While I dash a letter my teacher came ಅನ್ನುವಂಥದ್ದು. ಆಪ್ಷನ್ಗಳು wrote, had been writing, had written, was writing ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 8ನಲ್ಲಿರುವಂತಹ ವಾಸ್ ರೈಟಿಂಗ್ ಅಂತೇಳಿ. ಅಂದರೆ while I was writing a letter my teacher came, ಅಂದರೆ ನಾನು ಪತ್ರ ಬರೆಯುತ್ತಿದ್ದಾಗ ನನ್ನ ಶಿಕ್ಷಕರು ಬಂದರು ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆಯನ್ನು ನೋಡಿ ಈಗ.
Choose the correct option to complete the sentence ಅಂತ ಇದೆ. ಓಕೆ, ಸೊ ಇಲ್ಲೊಂದು ಗ್ಯಾಪ್ ಇದೆ, ಇಲ್ಲೊಂದು ಗ್ಯಾಪ್ ಇದೆ, ಅದನ್ನ ಫಿಲ್ ಇನ್ the blank ಅನ್ನುವಂಥದ್ದು ಮಾಡ್ಬೇಕು ನೀವು. Dash car is parked over dash ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 2 ಅಲ್ಲಿರುವಂಥದ್ದು ದಯರ್ ಮತ್ತು ದೇರ್ ಅನ್ನುವಂಥದ್ದು. ದಯರ್ ಮತ್ತು ದೇರ್ ಅನ್ನುವಂಥದ್ದು ಅಂದರೆ their car is parked over there ಅಂತೇಳಿ. ಓಕೆ, ಇಲ್ಲಿ ದೇರ್ ಅಂತಂದರೆ ಅವರ ಅನ್ನುವಂಥದ್ದು ಬರ್ತದೆ ಅರ್ಥ, ದೇರ್ ಅಂತಂದರೆ ಅಲ್ಲಿ ಎಂಬ ಅರ್ಥ ಬರ್ತದೆ. ಅಂದರೆ ಅವರ ಕಾರು ಅಲ್ಲಿ ಪಾರ್ಕ್ ಮಾಡಿದ್ದಾರೆ ಅಥವಾ ಅವರ ಕಾರನ್ನು ಅಲ್ಲಿ ನಿಲ್ಲಿಸಿದ್ದಾರೆ ಅಂಥೇಳಿ. Okay, their car is parked over there ಅನ್ನುವಂಥದ್ದು. ಓಕೆ, 10ನೇ ಪ್ರಶ್ನೆಯನ್ನು ನೋಡ್ರಿ. Fill in the blank with suitable question tag ಅಂತ ಕೇಳಿದ್ದಾರೆ. ಕ್ವಶನ್ ಟ್ಯಾಗ್ ಅಂದರೆ ಈ ಒಂದು ಸೆಂಟೆನ್ಸ್ ಕೊಟ್ಟಿದ್ದಾರೆ ನೋಡ್ರಿ, ಅದನ್ನು ಮತ್ತೆ ಪ್ರಶ್ನೆಯಾಗಿ ಕನ್ವರ್ಟ್ ಮಾಡ್ಬೇಕು ನೀವು. He works in school dash ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳು isn't he, doesn't he, does he, didn't he ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಲ್ಲಿರುವಂತಹ ಡಸಂಟ್ ಹಿ ಅನ್ನುವಂಥದ್ದು. ಅಂದರೆ he works in the school doesn't he ಅಂತ ಕೇಳ್ದಂಗೆ, ಅವನು ಶಾಲೆಯಲ್ಲಿ ಕೆಲಸ ಮಾಡ್ತಾನೋ ಇಲ್ವೋ ಅಂತ ಕೇಳ್ದಂಗಿದು ಡಸಂಟ್ ಹಿ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 11ನೇ ಪ್ರಶ್ನೆ ಹೋಗೋಣ. ಓಕೆ, ಈ 11ನೇ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಈ ಏನು ಸ್ಕ್ರೀನ್ ಮೇಲೆ ಒಂದು ವಾಟ್ಸಪ್ ನಂಬರನ್ನು ಬರೆದಿದ್ದೇನೆ. ಓಕೆ, ಈ ವಾಟ್ಸಪ್ ನಂಬರು ನಮ್ಮ ಯೂಟ್ಯೂಬ್ ಚಾನಲ್ನ ಏನು ನಂಬರ್ ಆಗಿರ್ತದೆ. ಓಕೆ, ಸೊ ಈಗ ಅಂತೂ ಸೈನಿಕ ಶಾಲೆ ಎಕ್ಸಾಮ್ ಮುಗೀತು. ಸೊ ಈಗ ಮುಂದೆ ಬರುವಂತಹ ಎಕ್ಸಾಮ್ ಯಾವುದಪ್ಪ ಅಂದರೆ ಮೈನಾರಿಟಿ ಸ್ಕೂಲ್ ಎಂಟ್ರೆನ್ಸ್ ಎಕ್ಸಾಮು, ಅಂದರೆ ಅಲ್ಪಸಂಖ್ಯಾತರ ಪ್ರವೇಶ ಪರೀಕ್ಷೆ ಬರ್ತದೆ. ಓಕೆ, ಸೊ ಆ ಪರೀಕ್ಷೆಯನ್ನು ಯಾರೆಲ್ಲ ಬರಿತಿದ್ದಾರೆ ನೋಡ್ರಿ, ಸೊ ಅವರಿಗೆ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳು ವಿತ್ ಆನ್ಸರ್ ಕೀ ಇರುವಂಥದ್ದು ಏನಾದರೂ ಪ್ರಾಕ್ಟೀಸ್ ಮಾಡಲಿಕ್ಕೆ ಬೇಕಿದ್ದರೆ ಈ ಒಂದು ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ನಾವು ನಿಮಗೆ ಸುಮಾರು ಒಂದು ಬಹಳಷ್ಟು ಅಂದರೆ ಒಂದು 6ರಿಂದ 7 ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನು ನಿಮಗೆ ವಾಟ್ಸಪ್ ಮುಖಾಂತರ ಸೆಂಡ್ ಮಾಡ್ತೀವಿ PDF ರೂಪದಲ್ಲಿ. ಓಕೆ, ಸೊ ಹಾಗಾದರೆ ಯಾರೆಲ್ಲ ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಬೇಕು ಅಂತಂದರೆ ಯಾರ್ಯಾರ್ದು ಎಕ್ಸಾಮು ಅಂದರೆ ಆದರ್ಶ ವಿದ್ಯಾಲಯ ಎಕ್ಸಾಮು, ಮೊರಾರ್ಜಿ ದೇಸಾಯಿ ಎಕ್ಸಾಮು, ಹಾಗೆ ನವೋದಯ ವಿದ್ಯಾಲಯ ಎಕ್ಸಾಮು ಯಾರೆಲ್ಲ ಬರೆದಿದ್ದೀರಾ ಮತ್ತು ಯಾರ್ದೆಲ್ಲ ಅಷ್ಟೊಂದು ಚೆನ್ನಾಗಿ ಆಗಿಲ್ಲ ನೋಡ್ರಿ ಎಕ್ಸಾಮು, ಅಂದರೆ ನಮಗೆ ಸೀಟ್ ಸಿಗ್ತದೋ ಇಲ್ಲೋ ಅಂತೇಳಿ ನಿಮಗೆ ಡೌಟ್ ಇರ್ತೈತೆ ನೋಡ್ರಿ. ಸೊ ಅವರಂತೂ ಈ ಒಂದು ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಲೇಬೇಕು. ಓಕೆ, ಯಾಕೆ ಸಾಲ್ವ್ ಮಾಡಬೇಕಪ್ಪ ಅಂತಂದರೆ ಭಾಳಷ್ಟು ಸಲ ಈ ಕ್ವಶನ್ ಪೇಪರ್ ಪ್ಯಾಟರ್ನ್ ಅಂದರೆ ಪ್ರಶ್ನೆಗಳು ರಿಪೀಟ್ ಆಗ್ತಿರ್ತಾವೆ. ಓಕೆ, ಆ ಪ್ರಶ್ನೆಗಳ ಪ್ಯಾಟರ್ನ್ ಅನ್ನೋದು ರಿಪೀಟ್ ಆಗ್ತಿರ್ತದೆ. ಸೊ ನೀವು ಯಾವಾಗ ಬಹಳಷ್ಟು ಪ್ರಶ್ನೆಗಳನ್ನ ಸಾಲ್ವ್ ಮಾಡ್ತೀರಾ, ಸೊ ಆ ಎಕ್ಸಾಮ್ನಲ್ಲಿ ಬರುವಾಗ ಮಕ್ಕಳಿಗೆ ತುಂಬ ಹೆಲ್ಪ್ ಆಗ್ತದೆ, ಹೌದಾ?
ಯಾಕಂದರೆ ಅದೇ ಥರನಾದಂತಹ ಪ್ರಶ್ನೆಗಳನ್ನ ಅವರು ಭಾಳಷ್ಟು ಸಲ ಸಾಲ್ವ್ ಮಾಡಿರ್ತಾರೆ. ಸೊ ಹಾಗಾಗಿ ಅವ್ರಿಗೆ ಯಾವುದೇ ಥರನಾದಂಥ ಕನ್ಫ್ಯೂಷನ್ ಆಗೋದಿಲ್ಲ. ಓಕೆ, ಕೆಲವೊಂದು ಸಲ ಏನು ಉತ್ತರ ಗೊತ್ತಿದ್ದರೂ ಸಹ ಕನ್ಫ್ಯೂಷನ್ ಮಾಡಿಕೊಂಡು ತಪ್ಪಾಗಿ ಉತ್ತರ ಹಾಕಿ ಬಂದಂತಹ ಏನು ಉದಾಹರಣೆಗಳು ಭಾಳಷ್ಟಿದ್ದಾವೆ. ಸೊ ಆ ಥರನಾದ ಕನ್ಫ್ಯೂಷನನ್ನು ನೀವು ದೂರ ಮಾಡಬೇಕಪ್ಪ ಅಂತಂದರೆ ಸೊ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸಾಲ್ವ್ ಮಾಡಬೇಕು. ಓಕೆ, ಸೊ ಆಲ್ರೆಡಿ ಈಗ ಎಕ್ಸಾಮ್ ತುಂಬ ಹತ್ತಿರ ಇರೋದ್ರಿಂದ ನಾವು ಆಲ್ರೆಡಿ ಒಂದು 50% ಡಿಸ್ಕೌಂಟನ್ನು ನೀಡ್ತಿದ್ದೀವಿ. ಓಕೆ, ಸೊ ನಾವು ನಿಗದಿಪಡಿಸಿದಂತಹ ಫೀಸನ್ನು ಗೂಗಲ್ ಪೇ ಅಥವಾ ನಮಗೆ ಫೋನ್ಪೇ ಮಾಡಿದರೆ ನಾವು ನಿಮಗೆ ಈ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ, ಅದು ವಿತ್ ಕೀ ಆನ್ಸರ್ ಇರುವಂತಹ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ನಿಮ್ಗೆ ಶೇರ್ ಮಾಡ್ತೀವಿ. ನೀವು ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನಿಮ್ಮ ಎಕ್ಸಾಮ್ಗೆ ಅಟೆಂಡ್ ಆಗ್ಬೋದು. ಓಕೆ, ಸೊ ಹಾಗಾದರೆ ಈಗ ಲಾಸ್ಟ್ ಇದು ಬರೋದು ಅಂಥದ್ದು ಇದು ಅಲ್ಪಸಂಖ್ಯಾತರ ಎಕ್ಸಾಮ್ ಲಾಸ್ಟ್ ಎಕ್ಸಾಮ್ ಇದು. ಸೊ ಆ ಆಪರ್ಚುನಿಟಿಯನ್ನು ಮಿಸ್ ಮಾಡ್ಕೊಳ್ಬೇಡಿ, ಎಕ್ಸಾಮ್ ಚೆನ್ನಾಗಿ ಬರೀರಿ ಅಂತ ಹೇಳ್ತಾ ನೆಕ್ಸ್ಟ್ ಈಗ 11ನೇ ಪ್ರಶ್ನೆಗೆ ಹೋಗೋಣ. ಏನಿದೆಪ್ಪ ಅಂದರೆ 11ನೇ ಪ್ರಶ್ನೆ, ಐಡೆಂಟಿಫೈ the, ಒಂದು ನಿಮಿಷ, Identify the form of the tense in the following sentence ಅಂತ ಇದೆ. ಓಕೆ, ಏನಿದೆ ಅಂತಂದರೆ Soham had sung a song ಅಂತ ಇದೆ. ಇದನ್ನು ನಮಗೆ ಇದು ಸೆಂಟೆನ್ಸ್ನ ಟೆನ್ಸನ್ನು ಹೇಳಬೇಕು ನಾವೀಗ. ಓಕೆ, ಆಪ್ಷನ್ಗಳು ನೋಡ್ರಿ, past simple, present simple, past perfect, past perfect tense, present perfect ಅಂತ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ಏನು ಪಾಸ್ಟ್ ಪರ್ಫೆಕ್ಟ್ ಅನ್ನುವಂಥದ್ದು. ಓಕೆ, ಹಾಗೆ 12ನೇ ಪ್ರಶ್ನೆಯನ್ನು ನೋಡ್ರಿ, Identify the nouns used in the following sentence ಅಂತ ಇದೆ. ಓಕೆ, ಯಾವ್ಯಾವ ಈ ಕೆಳಗೆ ಕೊಟ್ಟಿರುವಂಥ ಸೆಂಟೆನ್ಸ್ನಲ್ಲಿ ನೌನ್ಸನ್ನು ಐಡೆಂಟಿಫೈ ಮಾಡಿ ಹೇಳಬೇಕು ನೀವು. So every person should perform his duty ಅಂತ ಕೊಟ್ಟಿದ್ದಾರೆ. ಸೊ ಆಪ್ಷನ್ಗಳು ನೋಡ್ರಿ, person, perform, every person, person duty, every duty ಅಂತ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ಪರ್ಸನ್ ಮತ್ತು ಡ್ಯೂಟಿ ಅನ್ನುವಂಥದ್ದು. ಓಕೆ, ಇವೆರಡು ನೌನ್. ಹಾಗಾದರೆ ಮುಂದಿನ ಪ್ರಶ್ನೆ ಹೋಗೋಣ. 13ನೇ ಪ್ರಶ್ನೆ ಏನಿದೆಪ್ಪ 13ನೇ ಪ್ರಶ್ನೆ ಅಂತಂದರೆ fill in the blank by choosing the correct pronoun ಅಂತ ಹೇಳಿದ್ದಾರೆ. ಓಕೆ, ಇಲ್ಲಿ ಫಿಲ್ ಇನ್ the blank ಬಿಟ್ಟ ಸ್ಥಳವನ್ನು ತುಂಬಬೇಕು. This is the girl dash all admire ಅಂಥೇಳಿ. ಓಕೆ, ಆಪ್ಷನ್ಗಳು ಹೂ, which, that, ಹೂಮ್ ಅನ್ನುವಂಥದ್ದು. ಸೊ ಇದಕ್ಕೆ ಸರಿಯಾದ ಉತ್ತರ ಹೂಮ್ ಅನ್ನುವಂಥದ್ದು. ಅಂದರೆ this is the girl whom all admire ಅಂಥೇಳಿ. ಓಕೆ, ಸೊ ಈ ಇವಳೇ ಆ ಹುಡುಗಿ ಯಾರನ್ನ ಎಲ್ಲರೂ ಹೊಗಳುತ್ತಾರೆ ಅಂತ ಅರ್ಥ. ಓಕೆ, ಹೂಮ್ ಅಡ್ಮೈರ್ ಅಂತಂದರೆ ಹೊಗಳು ಅಂತ ಅರ್ಥ ಬರ್ತದೆ. ನೆಕ್ಸ್ಟ್ 14ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ 14ನೇ ಪ್ರಶ್ನೆ ಅಂತಂದರೆ Choose the correct spelling ಅನ್ನುವಂಥದ್ದು. ಓಕೆ, ಇಲ್ಲೇನು ಕೊಟ್ಟಿದ್ದಾರೆ, ಸಪ್ರೇಟ್ ಎಂಬ ಏನು ವರ್ಡ್ ಕೊಟ್ಟಿದ್ದಾರೆ. ಸೊ ಆ ಸಪ್ರೇಟ್ ಎಂಬ ಪದದ ಕರೆಕ್ಟಾಗಿ ಇರುವಂತಹ ಸ್ಪೆಲ್ಲಿಂಗನ್ನು ಯಾವುದಿದೆ ಇದರಲ್ಲಿ ನೀವು ಕಂಡುಹಿಡಬೇಕು. ಓಕೆ, ಸೊ ಈಸಿಯಾಗಿ ಒಂದು ಹೇಳ್ತೀನಿ ನೋಡ್ರಿ ನಾನು ಹೇಗೆ ನೆನ್ಪಿಟ್ಕೊಳ್ಬೇಕು ಅನ್ನುವಂಥದ್ದು. ಓಕೆ, ಸೊ ನೋಡ್ರಿ, SEP ಮಟ್ಟ ಬರಿಬಿಡ್ಬೇಕು, ಇದಂತೂ ಎಲ್ಲರಿಗೂ ಗೊತ್ತೇ ಇರ್ತದೆ. ಓಕೆ, SEP ಆಯ್ತಾಗ ನೆಕ್ಸ್ಟ್ ಲಾಸ್ಟ್ E ಅಂತೂ ಬಂದೇ ಬರ್ತದೆ. ಓಕೆ, ಸೊ ಹಾಗಾದರೆ ಈ ಮಿಡಲ್ ಇರುವಂಥದ್ದು ಏನು ಬರಿಬೇಕು ನೀವು? ಓಕೆ, ಮಿಡಲ್ ಏನಂತಂದರೆ ಒಂದು ಟ್ರಿಕ್ ಹೇಳ್ತೇನೆ ನೋಡ್ರಿ, a rat in the middle ಅಂತೇಳಿ. A rat in the middle, A ಇದು. Okay, a rat, RARAT, ಒಂದು ನಿಮಿಷ, a rat, a rat in the middle, a rat in the middle ಅಂದರೆ ಮೊದಲಿಗೆ SEP ಅಂತ ಬರಿಬೇಕು, ಲಾಸ್ಟಿಗೆ ಇ ಬರಿಬೇಕು. ಸೊ ಇಲ್ಲಿ ನಡುವೆ ERAT ಬರ್ತದೋ ಏನು ARAT ಬರ್ತದೋ ಅಂತೇಳಿ ಮಕ್ಕಳಿಗೆ ಕನ್ಫ್ಯೂಷನ್ ಆಗ್ತಿರ್ತದೆ. ಓಕೆ, ಸೊ ಏನು ಬರಬೇಕಂದ್ರೆ SEP ಮೊದಲು ಬರಬೇಕು, ಇ ಬರಬೇಕು, ನಡುವೆ a rat in the middle ಅಂದರೆ a rat in the middle ಅಂತಂದರೆ SEP ಮತ್ತು ಇ ನಡುವೆ a rat in the middle ಅಂದರೆ ಸರಿಯಾದ ಉತ್ತರ ಏನಪ್ಪ ಅಂದರೆ SEP, a rat in the middle, a rat, RAT E, a rat in the middle. Rat ಅಂತಂದರೆ ಇಲಿ ಅಂತ ಬರ್ತದೆ ನೋಡ್ರಿ. ಸೊ SEP ಬರಿಬೇಕು, ಲಾಸ್ಟಿಗೆ ಇ ಬರಿಬೇಕು. So a rat in the middle ಅರ್ಥ ಆಯಿತು ಅಂದ್ಕೊಂಡಿದ್ದೀನಿ. ಓಕೆ, ಸೊ ಹಾಗಾದರೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಯಾವ ಆಪ್ಷನ್ನಲ್ಲಿದೆ ಅಂತಂದರೆ ಆಪ್ಷನ್ 4ರಲ್ಲಿದೆ ನೋಡ್ರಿ, ಆಪ್ಷನ್ 4ರಲ್ಲಿದೆ. ಓಕೆ, ಸೆಪರೇಟ್ ಅನ್ನುವಂಥದ್ದು, a rat in the middle. Okay, separate. Next 15ನೇ ಪ್ರಶ್ನೆಯನ್ನು ನೋಡೋಣ. ಓಕೆ, ಏನು ಕೊಟ್ಟಿದ್ದಾರಪ್ಪ ಅಂತಂದರೆ ಈ ಸೆಂಟೆನ್ಸ್ ಏನದೆ, ಸೆಂಟೆನ್ಸನ್ನು ತುಂಡು ತುಂಡಾಗಿ ಮಾಡಿ ಸೊ ಅದನ್ನು ಭಾಗಗಳಾಗಿ ಕೊಟ್ಟಿದ್ದಾರೆ. ಅದನ್ನು ನೀವು ಕ್ರಮವಾಗಿ ಅರ್ಥಬದ್ಧವಾಗಿ ಜೋಡಣೆ ಮಾಡಬೇಕು. ಓಕೆ, ಸೊ ಹಾಗಾದರೆ ನೋಡಿರಿ, form a meaningful sentence using the jumbled expression ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳಲ್ಲಿ as warm as, it is believed that, 6 sweaters, a pashmina shawl is ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇದರಲ್ಲಿ ಆ್ಯಸ್ ವಾರ್ಮ್ ಆ್ಯಸ್ ಅಂತ ಇದು ನೋಡ್ರಿ, ಇದನ್ನು ಮತ್ತು ಇದನ್ನು ನೀವು ಮೊದಲಿಗೆ ಏನಾದರೂ ಏನು ಕಂಡು ಹಿಡ್ಕೊಂಡಿದ್ರೆ ಇದರಲ್ಲಿ ತುಂಬ ಸಿಂಪಲ್. ಓಕೆ ನೋಡ್ರಿ, a pashmina shawl is as warm as, okay, is are was warm as ಅಂತ ಬರ್ತದೆ. A pashmina shawl is as warm as ಅಂತಂದರೆ ಮೊದಲಿಗೆ ಅಂತೂ ಡೀಪ್ ಬರಬೇಕಾ, ಆಮೇಲೆ ಎ ಅಂತ ಬರಬೇಕು. ಓಕೆ, ಹಾಗಾದರೆ ಇಲ್ಲಿ ನೋಡ್ರಿ, ಡಿ ಆದಮೇಲೆ ಎ ಬರಬೇಕು ಈ ದಿಕ್ಕಿನಲ್ಲಿ, ಹೌದಾ? ಸೊ ಹಾಗಾದರೆ ಆಪ್ಷನ್ಗಳನ್ನು ಚೆಕ್ ಮಾಡ್ತಾ ಹೋಗಿ. ಇಲ್ಲಿ ಡಿ ಲಾಸ್ಟಿಗಿದೆ, ಸೊ ಹಾಗಾಗಿ ಇದೊಂದು ಆಪ್ಷನ್ ಹೋಯಿತು. ಆಮೇಲೆ ಇಲ್ಲಿ ಡಿ ಆದಮೇಲೆ ಸಿ ಇದೆ, ಸೊ ಹಾಗಾಗಿ ಇದು ಸಹ ಹೋಯಿತು. ಆಮೇಲೆ ಇಲ್ಲಿ ಡಿ ಲಾಸ್ಟ್ ಇದೆ, ಸೊ ಹಾಗಾಗಿ ಇದು ಸಹ ಹೋಯಿತು. ನೋಡಿ, ಎರಡೇ ಸೆಂಟೆನ್ಸನ್ನು ನೀವು ಮಾಡಿದರೆ ನಿಮಗೆ ಉತ್ತರ ಸಿಕ್ತು. ಸೊ ಹಾಗಾದರೆ ಈ ಸರಿಯಾದ ಉತ್ತರ ಯಾವುದಪ್ಪ ಅಂತಂದರೆ ಆಪ್ಷನ್ 2 ನೋಡ್ರಿ, 15ನೇದು ಆಪ್ಷನ್ 2 ಅನ್ನುವಂಥದ್ದು. ಓಕೆ, ಅಂದರೆ ಮೊದಲಿಗೆ ಏನು ಬರ್ತದೆ? B, it is believed that a pashmina shawl is as warm as 6 sweaters ಅನ್ನುವಂಥದ್ದು. So option 2 is the right answer here. Next 16ನೇ ಪ್ರಶ್ನೆ ನೋಡೋಣ. 16ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, find a word which is opposite of the given word ಅಂತ ಕೊಟ್ಟಿದ್ದಾರೆ. ವಿರುದ್ಧಾರ್ಥಕ ಪದವನ್ನು ಹೇಳಬೇಕು. ಇಲ್ಲಿ ಹೈಟನ್ ಅಂತ ಕೊಟ್ಟಿದ್ದಾರೆ. ಹೈಟನ್, HIGHTEN, heighten ಅಂತ ಕೊಟ್ಟಿದ್ದಾರೆ. ಆಪ್ಷನ್ಗಳು ವೈಡನ್, ಡಿಕ್ರೀಸ್, ಸ್ಟ್ರೆಂಥನ್, ಮ್ಯಾಕ್ಸಿಮೈಸ್ ಅಂತ ಕೊಟ್ಟಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 2 ಅಲ್ಲಿರುವಂತಹ ಡಿಕ್ರೀಸ್ ಅನ್ನುವಂಥದ್ದು. ಆಪ್ಷನ್ 2 ಅಲ್ಲಿರುವಂತಹ ಏನು ಡಿಕ್ರೀಸ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ ನೋಡೋಣ. 17ನೇ ಪ್ರಶ್ನೆ, choose the word which is nearly same in meaning to the word given below. Okay, ಇದರಲ್ಲಿ ಸಮಾನಾರ್ಥಕ ಪದ ಹೇಳಬೇಕು. ಡಿಮೈಸ್ ಅಂತ ಕೊಟ್ಟಿದ್ದಾರೆ. DEMISE, demise ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಸಮಾನಾರ್ಥಕ ಪದವನ್ನು ಹೇಳಬೇಕು ನೀವು. ಆಪ್ಷನ್ಗಳು ಬರ್ತ್, ಡೆತ್, ರೀಬರ್ತ್, ಇಲ್ನೆಸ್ ಅಂತ ಇದೆ. ಸೊ ಹಾಗಾದರೆ ಡಿಮೈಸ್ ಅಂತಂದರೆ ಏನಂತಂದರೆ ಡೆತ್ ಅನ್ನುವಂಥದ್ದು. ಓಕೆ, ಸೊ ಡಿಮೈಸ್ ಎಂಬ ಪದಕ್ಕೆ ಸಮಾನಾರ್ಥಕ ಪದ ಡೆತ್ ಅನ್ನುವಂಥದ್ದು. ಹಾಗೆ 18ನೇ ಪ್ರಶ್ನೆ ನೋಡೋಣ. 18ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, fill in the blank by choosing the correct option ಅಂತ ಇದೆ. ಓಕೆ, ಸೊ ಬಿಟ್ಟ ಸ್ಥಳಕ್ಕೆ ಸಂಬಂಧಿಸಿದಂಥ ಪ್ರಶ್ನೆ. There is not a student dash Mohit in our class ಅಂತ ಕೇಳಿದ್ದಾರೆ. ಆಪ್ಷನ್ಗಳು intelligent than, most intelligent as, as intelligent as, as the most intelligent than ಅಂತ ಕೇಳಿದ್ದಾರೆ. ಸೊ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 3ಯಲ್ಲಿರುವಂತಹ ಆಸ್ ಇಂಟೆಲಿಜೆಂಟ್ ಆ್ಯಸ್ ಅನ್ನುವಂಥದ್ದು. ಓಕೆ, ಅಂದರೆ there is not a student as intelligent as Mohit in our class ಅನ್ನುವಂಥದ್ದು. ನೆಕ್ಸ್ಟ್ 19ನೇ ಪ್ರಶ್ನೆ ನೋಡ್ರಿ.
19ನೇ ಪ್ರಶ್ನೆ ಏನಿದೆ ಅಂತಂದರೆ, choose the most appropriate word to fill in the blank ಅಂತ ಕೇಳಿದ್ದಾರೆ. ಇಲ್ಲಿ ಗ್ಯಾಪ್ ಕೊಟ್ಟಿದ್ದಾರೆ, you have done well ಅಂತೇಳಿ. Okay, you have done well, ಇದಕ್ಕೆ ಸರಿಯಾದ ಉತ್ತರ ಬ್ರಾವೋ ಅನ್ನುವಂಥದ್ದು. ಅಂದರೆ ಯಾರನ್ನಾದರೂ ಪ್ರೇಸ್ ಮಾಡ್ಬೇಕಂತಿದ್ರೆ ಇಲ್ಲಿ bravo, you have done well ಅಂತೇಳಿ ಅವ್ರನ್ನ ಹುರಿದುಂಬಿಸೋದು ಅಥವಾ ಪ್ರೇಸ್ ಮಾಡೋದು ಅಂಥೇಳಿ. ಓಕೆ, ಅಪ್ರಿಷಿಯೇಟ್ ಮಾಡೋದು ಅಂಥೇಳಿ ಬ್ರವೋ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್ 20ನೇ ಪ್ರಶ್ನೆ ನೋಡಿ. Fill in the blanks by choosing the correct idiom ಅಂತ ಕೇಳಿದ್ದಾರೆ. Okay, so it has been raining dash since the last 7 hours ಅಂತ ಇದೆ. Far and wide, cats and dogs, black and white, hue and cry ಅಂತ ಇದೆ. ಸೊ ಹಾಗಾದರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 2ರಲ್ಲಿದೆ ನೋಡ್ರಿ, ಕ್ಯಾಟ್ ಆ್ಯಂಡ್ ಡಾಗ್ಸ್ ಅಂತೇಳಿ. It has been raining cat and dogs since the last 7 hours. ಅಂದರೆ ಕ್ಯಾಟ್ ಆ್ಯಂಡ್ ಡಾಗ್ಸ್ ಮೀನಿಂಗ್ ಅಂತಂದರೆ ಭಾಳ ಹೆವಿಯಾಗಿ ರೇನ್ ಆಗ್ತಿದೆ, ಭಾಳಷ್ಟು ಮಳೆ ಆಗ್ತಿದೆ, ಧಾರಾಕಾರವಾಗಿ ಮಳೆ ಆಗ್ತಿದೆ ಅಂತೇಳಿ ಅರ್ಥ. ನೆಕ್ಸ್ಟ್ 20ನೇ ಪ್ರಶ್ನೆ ಆಯಿತು. 21ನೇ ಪ್ರಶ್ನೆ ನೋಡ್ರಿ ಈಗ. ಓಕೆ, 21ನೇ ಪ್ರಶ್ನೆ. ಸೊ ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಗ್ತಿದೆ ಲೈಕ್ ಮಾಡ್ತಾ ಹೋಗಿ. ಹಾಗೆ ಈ ಮುಂದೆ ನಾವು ಅಲ್ಪಸಂಖ್ಯಾತರ ಎಕ್ಸಾಮ್ ಏನು ಬರ್ತದೆ ನೋಡ್ರಿ, ಅದಕ್ಕೆ ರಿಲೇಟೆಡ್ ಇರುವಂತಹ ವಿಡಿಯೋಗಳನ್ನು ಸಹ ಮಾಡ್ತೀವಿ. ಸೊ ಹಾಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾಕಂದರೆ ಬಹಳಷ್ಟು ಜನ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ. ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋನ ನೋಡಿ, ಯಾಕಂತಂದರೆ ನಮಗೂ ಸಹ ಒಂದು ವಿಡಿಯೋಗಳನ್ನ ಮಾಡಲಿಕ್ಕೆ ಒಂದು ಮೋಟಿವೇಶನ್ ಸಿಕ್ಕ ಹಾಕ್ತದೆ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ. ಓಕೆ, ಆಮೇಲೆ ಚಾನಲ್ನ ಶೇರ್ ಮಾಡ್ತಾ ಹೋಗಿ. ನೆಕ್ಸ್ಟ್ 21ನೇ ಪ್ರಶ್ನೆಯನ್ನು ನೋಡಿ ಏನಿದೆ ಅಂತಂದರೆ, choose the most suitable collective noun from the opposites given below, sorry from the options given below ಅಂತ ಕೇಳಿದ್ದಾರೆ. ಓಕೆ, ಸೊ ಕಲೆಕ್ಟಿವ್ ನೌನ್ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದು ಇಲ್ಲಿ ಯಾವುದು ಸೂಟ್ ಆಗ್ತದೆ ಅದನ್ನು ಬರೀಬೇಕು ನೀವು. The students presented a dash of flowers to the distinguished guests ಅಂತ. ಓಕೆ, ಯಾವಾಗಲೂ ಫ್ಲವರ್ಸ್ ಭಾಳಷ್ಟು ಇದ್ದರೆ ಅದಕ್ಕೆ ನಾವು ಬೊಕೆಟ್ ಆಫ್ ಫ್ಲವರ್ಸ್ ಅಂತ ಹೇಳ್ತೇವೆ, ಬೊಕೆ ಆಫ್ ಫ್ಲವರ್ಸ್ ಅಂತೇಳಿ, ಬೊಕೆ ಆಫ್ ಫ್ಲವರ್ಸ್. ಸೊ ಹಾಗಾಗಿ ಈ ಆಪ್ಷನ್ 2 ಅನ್ನೋದು ಸರಿಯಾಗ್ತದೆ, bouquet of flowers. Okay, next 22ನೇ ಪ್ರಶ್ನೆ ನೋಡ್ರಿ. 22ನೇ ಪ್ರಶ್ನೆ ಏನಿದೆ ಅಂತಂದರೆ, choose the correct option to complete the sentence. Okay, I wish to know dash the dash is pleasant in Delhi or not ಅಂತ ಹೇಳಿ. ಓಕೆ, ಸೊ ಇಲ್ಲಿ weather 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 ಅಂತ ಕೊಟ್ಟಿದ್ದಾರೆ. ಓಕೆ, ಸೊ ಇಲ್ಲಿ ವೆದರ್ ಅಂತಂದರೆ ATHER. ಈ ವೆದರ್ ಅಂತಂದರೆ ಏನು? ವಾತಾವರಣ ಅಂತ ಅರ್ಥ ಕೊಡ್ತದೆ. ಓಕೆ, ವಾತಾವರಣ ಇದೊಂದು ನಿಮ್ಗೆ ಗೊತ್ತಿದ್ದರೆ ಇಲ್ಲಿ ಈಸಿಯಾಗಿ ತುಂಬೋದು. ಓಕೆ, ಸೊ ಹಾಗಾದರೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಇಲ್ಲಿ ಆಪ್ಷನ್ 1ನಲ್ಲೇ ಇದೆ ನೋಡ್ರಿ. I wish to know whether the weather is pleasant in Delhi or not ಅಂತ. ಅಂದರೆ ದೆಲ್ಲಿಯಲ್ಲಿ ವಾತಾವರಣ ಸರಿಯಾಗಿ ಇದೆ ಇಲ್ವೋ ಅಂತೇಳಿ ನನಗೆ ತಿಳಿಯಲು ಇಚ್ಛೆ ಪಡ್ತೇನೆ ಅಂತ ಹೇಳಿ ಅರ್ಥ. ಓಕೆ, ನೆಕ್ಸ್ಟ್. ಸೊ ಹಾಗಾಗಿ ಆಪ್ಷನ್ 1 ಅನ್ನೋದು ಇಲ್ಲಿ ಸರಿ ಆಗ್ತದೆ. ಅಂದರೆ ದೆಲ್ಲಿಯಲ್ಲಿ ವೆದರ್ ಹೇಗಿದೆ ಅಂತೇಳಿ ಅವನು ತಿಳಿಯಲು ಇಚ್ಛೆ ಪಡ್ತಾನೆ. ಓಕೆ, ನೆಕ್ಸ್ಟ್ 23ನೇ ಪ್ರಶ್ನೆ ನೋಡ್ರಿ. 23ನೇ ಪ್ರಶ್ನೆ ಏನಿದೆ ಅಂತಂದರೆ change the gender of the underlined word. Okay, underlined word ಯಾವುದಿದೆ ಇಲ್ಲಿ? The fox ಅಂತ ಇದೆ. The fox was hungry. Okay, ಇದರ ಜೆಂಡರನ್ನು, ಲಿಂಗವನ್ನು ಚೇಂಜ್ ಮಾಡಿ ಬರೆದ್ರೆ ಏನಾಗ್ತದೆ ಇಲ್ಲಿ ಅಂತಂದರೆ ವಿಕ್ಸನ್ ಅನ್ನುವಂಥದ್ದು ಆಗ್ತದೆ. ಆಪ್ಷನ್ ಡಿ ಯಲ್ಲಿರುವಂತಹ ವಿಕ್ಸನ್ ಅನ್ನುವಂಥದ್ದು ಉತ್ತರ ಆಗ್ತದೆ ಇದರಲ್ಲಿ. ಹಾಗೆ 24ನೇ ಪ್ರಶ್ನೆಯನ್ನು ನೋಡೋಣ. ಏನಿದೆಪ್ಪ ಅಂತಂದರೆ identify the part of speech underlined, sorry, identify the part of the speech of the underlined word in the given sentence ಅಂತ ಇದೆ. ಓಕೆ, ಸೊ ಈ ಸೂನ್ ಇದೆ ನೋಡ್ರಿ, ಇದರ ಪಾರ್ಟ್ ಆಫ್ ಸ್ಪೀಚನ್ನು ಹೇಳಬೇಕು ನೀವು. My mother will come soon ಅಂತ ಇದೆ. ಆದರೆ ಸೂನ್ ಇದು ಯಾವ ಪಾರ್ಟ್ ಆಫ್ ಸ್ಪೀಚ್ ಅಂದರೆ ಆಪ್ಷನ್ 3ಯಲ್ಲಿರುವಂತಹ ಅಡ್ವರ್ಬ್ ಅನ್ನುವಂಥದ್ದು. ಓಕೆ, ನೆಕ್ಸ್ಟ್. ಸೊ ಈ ಮುಂದಿನ ಪ್ರಶ್ನೆಗೆ ಹೋಗೋದಕ್ಕಿಂತ ಮುಂಚೆ ಇನ್ನೊಂದು ಸಲ ರಿಮೈಂಡರ್ ಅಂದರೆ ಹೇಳ್ತೀನಿ. ಏನಪ್ಪ ಅಂತಂದರೆ ಯಾರೆಲ್ಲ ಏನು ಅಲ್ಪಸಂಖ್ಯಾತರ ಪ್ರವೇಶ ಪರೀಕ್ಷೆಯನ್ನು ಬರಿತಿದ್ದೀರಾ, ನಾನು ಆವಾಗಲೇ ಈ ಒಂದು ಮೊಬೈಲ್ ನಂಬರನ್ನು ಅಥವಾ ವಾಟ್ಸಪ್ ಸಂಖ್ಯೆಯನ್ನು ನೀಡಿದೆ ನೋಡಿರಿ. ಆ ವಾಟ್ಸಪ್ ಸಂಖ್ಯೆಗೆ ಮೆಸೇಜ್ ಮಾಡಿ, ನಾವು ನಿಮಗೆ PDF ಮೂಲಕ ಅಂದರೆ PDF ರೂಪದಲ್ಲಿ ವಾಟ್ಸಪ್ ಮೂಲಕ ನಿಮಗೆ ಆ PDFಗಳನ್ನ ಮಾಡೆಲ್ ಪ್ರಶ್ನೆ ಪತ್ರಿಕೆಗಳನ್ನ ಸೆಂಡ್ ಮಾಡ್ತೀನಿ. ಓಕೆ, ಆವಾಗಲೇ ಹೇಳ್ದಂಗೆ ಯಾರ್ಯಾರಿಗೆಲ್ಲ ಡೌಟ್ ಇದೆ ನೋಡ್ರಿ, ಆದರ್ಶ ವಿದ್ಯಾಲಯ ಸೀಟ್ ಸಿಗ್ತದೋ ಇಲ್ವೋ, ಮೊರಾರ್ಜಿ ಸಿಗ್ತದೋ ಇಲ್ವೋ, ನವೋದಯ ಸಿಗ್ತದೋ ಇಲ್ವೋ ಅಂತೇಳಿ. ಸೊ ಅವು ಅಂಥವ್ರಿಗೆ ಈ ಒಂದು ಅಲ್ಪಸಂಖ್ಯಾತರ ಶಾಲೆಯ ಪ್ರವೇಶ ಪರೀಕ್ಷೆ ಇದೆ ನೋಡ್ರಿ, ಒಂದು ಆಪರ್ಚುನಿಟಿ ಇದ್ದಂಗೆ ಇದು. ಸೊ ಇದನ್ನು ಮಾತ್ರ ಮಿಸ್ ಮಾಡಲಿಕ್ಕೆ ಹೋಗಬೇಡಿ. ಸೊ ಹಾಗಾಗಿ ಇದನ್ನು ವಿಡಿಯೋ ಪಾಲಕರು ನೋಡ್ತಿರ್ಬೋದು ಅಥವಾ ಮಕ್ಕಳು ನೋಡ್ತಿರ್ಬೋದು. ಮಕ್ಕಳು ನೋಡ್ತಿದ್ರೆ ನಿಮ್ಮ ಪಾಲಕರಿಗೆ ಹೇಳಿ. ಓಕೆ, ಪಾಲಕರು ನೋಡ್ತಿದ್ರೆ ಇದರ ಇಂಪಾರ್ಟೆನ್ಸನ್ನು ತಿಳಿದುಕೊಳ್ಳಿ. ಸೊ ಹಾಗಾಗಿ ಅವರಿಗೆ ಮಕ್ಕಳಿಗೆ ಹೆಚ್ಚು ಹೆಚ್ಚಾಗಿ ಪ್ರಶ್ನೆಗಳನ್ನ ನೀವು ನೀಡಬೇಕು. ಹೆಚ್ಚೆಚ್ಚು ಹೇಗೆ ಪ್ರಾಕ್ಟೀಸ್ ಮಾಡ್ತಾರೆ ಆಗ ಅಷ್ಟು ಅವರು ಶಾರ್ಪ್ ಆಗ್ತಾರೆ ಮತ್ತು ಅವ್ರಿಗೆ ಕನ್ಫ್ಯೂಷನ್ ಅನ್ನೋದು ದೂರ ಆಗ್ತದೆ. ಓಕೆ, ಸೊ ಹಾಗಾಗಿ ಈ ನಾನು ಹಿಂದೆ ನೀಡಿದಂಥ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ನಮ್ಮಿಂದ ಮಾಡೆಲ್ ಪ್ರಶ್ನೆ ಪತ್ರಿಕೆಯನ್ನು ಪಡೆಯಿರಿ. ಓಕೆ, ಸೊ ಹಾಗಾದರೆ ನೆಕ್ಸ್ಟ್ ಈಗ 25ನೇ ಪ್ರಶ್ನೆಯನ್ನು ನೋಡೋಣ.
25ನೇ ಪ್ರಶ್ನೆ ಏನಿದೆಪ್ಪ ಅಂತಂದರೆ, fill in the blanks with plural forms ಅಂತ ಇದೆ. ಓಕೆ, ಇಲ್ಲಿ ಸಿಂಗುಲರ್ ಕೊಟ್ಟಿದ್ದಾರೆ, ಇಲ್ಲಿ ಪ್ಲೂರಲ್ ಫಾರ್ಮ್ ಕೊಟ್ಟಿದ್ದಾರೆ. ಸೊ ಹಾಗಾದರೆ ಇದು ಏಕವಚನ, ಇದು ಬಹುವಚನ. ಇಲ್ಲಿ ಫಾರ್ಮುಲಾದ ಬಹುವಚನ ಬರಬೇಕು, ಇಲ್ಲಿ ಶೀಪ್ ಎಂಬುದರದ್ದು ಬಹುವಚನ ಬರಬೇಕು. ಓಕೆ, ಇಲ್ಲಿ ನೋಡ್ಬೋದು ನೀವು formulae sheep, formula sheep, formulae sheeps, formulas sheeps ಅಂತ ಇದೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಏನಪ್ಪ ಅಂತಂದರೆ ಆಪ್ಷನ್ 3ಯಲ್ಲಿದೆ ನೋಡ್ರಿ. ಸಾರಿ, ಆಪ್ಷನ್ 3 ಅಲ್ಲ, ಆಪ್ಷನ್ 1ಅಲ್ಲಿದೆ ನೋಡ್ರಿ. ಫಾರ್ಮುಲೆ ಮತ್ತು ಶೀಪ್ ಅನ್ನುವಂಥದ್ದು, ಫಾರ್ಮುಲೆ ಮತ್ತು ಶೀಪ್. ಹಾಗಾದರೆ ಈ ಫಾರ್ಮುಲಾ ಪದದ ಬಹುವಚನ ರೂಪ ಫಾರ್ಮುಲೆ ಅನ್ನುವಂಥದ್ದು. ಅದೇ ರೀತಿಯಾಗಿ ಶೀಪ್ ಎಂಬ ಪದದ ಬಹುವಚನ ರೂಪ ಶೀಪ್ ಮಾತ್ರ ಬರ್ತದೆ, ಶೀಪ್ಸ್ ಆಗೋದಿಲ್ಲ. ಓಕೆ, ಸೊ ಹಾಗಾದರೆ ಇದು ಸರಿಯಾದ ಒಂದು ಉತ್ತರ ಆಗಿರ್ತದೆ. ಓಕೆ, ಹಾಗಾದರೆ ಇಲ್ಲಿವರೆಗೂ ನಾವು ಇಂಗ್ಲೀಷ್ ವಿಷಯದ ಏನು ಕೀ ಆನ್ಸರ್ಗಳನ್ನ ನೋಡಿದ್ದೀವಿ. ಓಕೆ, ಇದರ ಮುಂದಿನ ವಿಡಿಯೋಗಳಲ್ಲಿ ಇದು ನಾನು ಹೇಳಿದಂಥ ಕೀ ಉತ್ತರಗಳೇ ಯಾಕೆ ಕರೆಕ್ಟು ಅಂತ ಹೇಳಿ ನಿಮಗೆ ಮತ್ತೊಂದು ವಿಡಿಯೋನ ಮಾಡಿ ತುಂಬ ವಿವರಣೆಯೊಂದಿಗೆ ಆನ್ಸರ್ಗಳನ್ನ ಹೇಳ್ತೀನಿ. ಓಕೆ, ಸೊ ಹಾಗಾದರೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಈ ಒಂದು ನಮ್ಮ ವಿಡಿಯೋನ ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಜೈ ಹಿಂದ್.